ನಮಸ್ಕಾರ ಸ್ನೇಹಿತರೆ, welcome to my channel. ಬನ್ನಿ ಸ್ನೇಹಿತರೆ, ಇವತ್ತೊಂದು ಧಾರಾವಾಹಿಯ ಸ್ಟೋರಿನ ನೋಡೋಣ. ಯಾವ ಧಾರಾವಾಹಿಯ ಒಂದು ಸ್ಟೋರಿನ ನಾನಿವತ್ತು ತೊಗೊಂಬಂದಿದ್ದೀನಿ ಅಂತ ನೋಡೋಣ. ಮೊಂಡ,ಜಿಪುಣ ಸಂತೋಷನ ಬೆವರಿಳಿಸಿದ ಶ್ರೀನಿವಾಸ್, ಶಾಲ್ನಲ್ಲಿ ಮುಚ್ಚಿ ಹೊಡೆಯೋದು ಅಂದರೆ ಇದೇ ಅಂತೆ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಕೆಲಸವಿಲ್ಲದೆ ಇರುವ ಶ್ರೀನಿವಾಸ್ಗೆ ಸಂತೋಷ್ ವ್ಯಂಗ್ಯವಾಡುತ್ತಾನೆ. ಅದಕ್ಕೆ ಶ್ರೀನಿವಾಸ್ ಮಾತಿನಿಂದಲೇ ತಕ್ಕ ಉತ್ತರ ನೀಡುತ್ತಾರೆ. ವೀಣಾ ಕೂಡ ಮಾವನ ಪರವಾಗಿ ಮಾತನಾಡುತ್ತಾ ಗಂಡನಿಗೆ ಬುದ್ಧಿ ಹೇಳುತ್ತಾಳೆ. zee kannada ವಾಹಿನಿಯಲ್ಲಿ ಪ್ರಸಾರವಾಗುವ ಲಕ್ಷ್ಮೀ ನಿವಾಸ ಸೀರಿಯಲ್ನ ಸಂತೋಷ್ ಪಾತ್ರ ಕೆಲವೊಮ್ಮೆ ಸಿಟ್ಟು, ಮತ್ತೊಮ್ಮೆ ನಗು ತರಿಸತ್ತೆ. ಎಲ್ಲದರಲ್ಲಿಯೂ ಹಣದ ಬಗ್ಗೆ ಲೆಕ್ಕ ಹಾಕುವ ಸಂತೋಷ್ ಮನೆ ಹಿರಿಯ ಮಗನಾದರೂ ಯಾವುದೇ ಜವಾಬ್ದಾರಿಯ ಮಾತ್ರ ತೆಗೆದುಕೊಳ್ಳಲಿಲ್ಲ. ಮಾತನಾಡು ಅಂದರೆ ನಾಲ್ಕು ಹೆಚ್ಚು ಮಾತನಾಡುವ ಸಂತೋಷ್ ಒಂದು ರೂಪಾಯಿಯನ್ನು ನೀಡದಷ್ಟು ಜಿಪುಣ. ತಂದೆ ಶ್ರೀನಿವಾಸ್ ಕೆಲಸ ಕಳೆದುಕೊಂಡು ಆಟೋ ಚಲಾಯಿಸುತ್ತಿದ್ದರೂ ಕೊಂಕು ತೆಗೆದನು. ಆದರೂ ಛಲ ಬಿಡದೆ ಶ್ರೀನಿವಾಸ್ ಆಟೋ ಓಡಿಸಿಕೊಂಡು ಜೀವನ ನಡೆಸುತ್ತಾ ಇದ್ರು. ಇದೀಗ ಆಟೋ ಸಹ ರಿಪೇರಿ ಬಂದಿದ್ದು ಶ್ರೀನಿವಾಸ್ ಹೊಸ ಕೆಲಸ ಹುಡುಕಾಟದಲ್ಲಿ ಇದ್ದಾರೆ. ಸಂತೋಷ್ ಕೂಡ ವ್ಯಂಗ್ಯ ಮಾಡಿದ್ದನು. ಈ ವ್ಯಂಗ್ಯಕ್ಕೆ ಸೌಮ್ಯ ಮಾತುಗಳಿಂದಲೇ ತಿರುಗೇಟು ನೀಡಿದ್ದಾರೆ ಶ್ರೀನಿವಾಸ್. ಇಂದಿನ ಪ್ರೋಮೋದಲ್ಲಿ ಸಂತೋಷ್ ಕಾಫಿ ಕುಡಿಯುತ್ತಾ ಮೊಬೈಲ್ ನೋಡುತ್ತಿರ್ತಾನೆ. ಅಲ್ಲಿಗೆ ಬಂದ ಶ್ರೀನಿವಾಸ್ ಸಹ ಸೊಸೆ ವೀಣಾಳಿಂದ ಕಾಫಿ ತೆಗೆದುಕೊಂಡು ಕುಡಿತಿರ್ತಾರೆ. ಬೆಳಿಗ್ಗೆ ಎಲ್ಲೋ ಹೊರಟಿರೋ ಹಾಗಿದೆ, ಈಗಂತೂ ಯಾವ ಕೆಲಸವೂ ಇಲ್ಲ, ಮನೆಯಲ್ಲಿಯೇ ಯಾಕೆ ಸುಮ್ಮನೆ ಇರಬಾರ್ದು? ಹೊರಗಡೆ ಹೋದರೂ ಯಾವುದಾದ್ರೂ ಒಂದು ಪಾರ್ಕಿಗೆ ಹೋಗ್ತೀರಿ, ಅಲ್ಲಿ ನಿಮ್ಮಂಥವರೇ ಇರ್ತಾರೆ, ಅವರ ಜೊತೆ ಕುಳಿತು ಹರಟೆ ಹೊಡೆಯೋದು, ವಾಪಸ್ ಮನೆಗೆ ಬರ್ತೀರಿ ಎಂದು ನಗುತ್ತಾ ತಂದೆಯ ಮನಸ್ಸಿಗೆ ಸಂತೋಷ್ ನೋವು ಉಂಟು ಮಾಡುತ್ತಾನೆ. ಸಂತೋಷ್ ಮಾತಿಗೆ ಸೌಮ್ಯವಾಗಿ ತಿರುಗೇಟು ನೀಡಿದ ಶ್ರೀನಿವಾಸ್, ಮನೆಯಲ್ಲಿ ಕುಳಿತರೆ ಆಗತ್ತಾ? ಹೊರಗೆ ಹೋಗಿ ನಾಲ್ಕು ಜನರೊಂದಿಗೆ ಮಾತನಾಡಿದರೆ ಏನಾದರೂ ಕೆಲಸ ಸಿಗತ್ತೆ. ನಾನು ಯಾವ ತಪ್ಪು ಮಾಡಿರಲಿಲ್ಲ, ಆದರೂ ಕೆಲಸದಿಂದ ತೆಗೆದರು. ಕೆಲಸ ಹೋಯಿತು ಅಂತ ಆಟೋ ಓಡಿಸೋಕೆ ಶುರು ಮಾಡಿದೆ. ಇತ್ತೀಚೆಗೆ ಆಟೋ ಸಹ ತೊಂದರೆ ಕೊಡ್ತಿದೆ. ರಾತ್ರಿ ಪಾಳಿಯ ಸೆಕ್ಯೂರಿಟಿ ಕೆಲಸಕ್ಕೆ ಹೋದೆ, ಆ ಪುಣ್ಯಾತ್ಮನೂ ಸಹ ಕೆಲಸದಿಂದ ತೆಗೆದ. ಹಾಗಂತ ಮನೆಯಲ್ಲೇ ಕುಳಿತುಕೊಳ್ಳೋಕ್ಕೆ ಆಗತ್ತಾ? ಅನ್ನದ ಋಣ ಎಲ್ಲಿದೆಯೋ ಎಂದು ಶ್ರೀನಿವಾಸ್ ಸೂಕ್ಷ್ಮವಾಗಿ ಹೇಳ್ತಾರೆ. ಸರಿ, ಯಾವುದಾದ್ರೂ ಒಳ್ಳೆ ಕೆಲಸವನ್ನು ಹುಡುಕಿಕೊಳ್ಳಿ, ನಮ್ಮ ಮರ್ಯಾದೆ ಹೋಗುವಂಥ ಕೆಲಸ ಮಾಡಬೇಡಿ ಎಂದು ಸಂತೋಷ್ ಮತ್ತೆ ಕೊಂಕು ಮಾತುಗಳನ್ನಾಡುತ್ತಾನೆ. ಈ ಮಾತುಗಳಿಗೆ ಕೋಪಗೊಂಡ ಶ್ರೀನಿವಾಸ್, ನಾನು ಯಾವತ್ತೂ ಮರ್ಯಾದೆ ಹೋಗುವಂಥ ಕೆಲಸ ಮಾಡಿಲ್ಲ, ಮುಂದೆಯೂ ಮಾಡಲ್ಲ. ನಮ್ಮನ್ನು ಆಡಿಕೊಳ್ಳುವ ನಿನ್ನ ಫ್ರೆಂಡ್ಸ್ ಬಳಿ ಕಷ್ಟದ ಸಮಯದಲ್ಲಿ 10,000 ಹಣ ಕೇಳಿ ನೋಡು, ನೀನು ಹೇಗಿದ್ರೂ ಜನ ಮಾತಾಡ್ತಾರೆ. ಜನಾರ್ದನನನ್ನು ಮೆಚ್ಚಿಸಬಹುದು, ಆದರೆ ಸುತ್ತಲಿನ ಜನರನ್ನು ಮೆಚ್ಚಿಸಲು ಆಗಲ್ಲ ಎಂದು ಸೂಕ್ಷ್ಮವಾಗಿ ಮುಟ್ಟಿ ನೋಡಿಕೊಳ್ಳುವ ರೀತಿಯಲ್ಲಿ ಮಗನಿಗೆ ತಿರುಗೇಟನ್ನು ನೀಡಿದರು.
ಮಾವನಿಗೆ ಸಾಥ್ ಕೊಟ್ಟ ವೀಣಾ. ಮೊದಲು ಇವರ ಬಾಯಿಯನ್ನು ಮುಚ್ಚಿಸಬೇಕು. ಈ ತಿಂಗಳು ಸ್ವಲ್ಪ ಖರ್ಚು ಹೆಚ್ಚಿದ್ದು 500 ರೂಪಾಯಿ ಹೆಚ್ಚು ಕೊಡು ಅಂದರೆ ಆಗಲ್ಲ ಅಂತೀರಿ. ಈಗ ಮಾವನಿಗೆ ಕೆಲಸಕ್ಕೆ ಹೋಗಬೇಡಿ ಅಂತ ಹೇಳ್ತೀರಿ. ಯಾಕೆ ಬೇಡದೇ ಇರೋ ಮಾತುಗಳನ್ನಾಡಿ ಅವರ ಮನಸ್ಸಿಗೆ ನೋವುಂಟು ಮಾಡ್ತೀರಾ? ಇಷ್ಟು ದೊಡ್ಡವರಾಗಿ ದೊಡ್ಡವರ ಜೊತೆ ಹೇಗೆ ಮಾತಾಡಬೇಕು ಅನ್ನೋದು ನಿಮಗೆ ಗೊತ್ತಿಲ್ವಲ್ಲ ಎಂದು ಗಂಡನಿಗೆ ವೀಣಾ ಕ್ಲಾಸ್ ತಗೊಂಡಿದ್ದಾಳೆ. ಈ ಒಂದು ಕತೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿ ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ.